YT ಸ್ಟುಡಿಯೋದಲ್ಲಿ ನಿಮ್ಮ ಒಂದು watch hours ಇಲ್ಲಿ ತನಕ ಎಷ್ಟಾಗಿದೆ, ಹಾಗೆ ಒಂದು ವರ್ಷದಲ್ಲಿ ನಿಮ್ಮ watch hours ಎಷ್ಟಾಯಿತು, ಹಾಗೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಇಲ್ಲಿ ತನಕ ನಿಮ್ಮ ವಾಚ್ ಅವರ್ ಎಷ್ಟಾಗಿದೆ ಅಂತ ನೀವು ಹೇಗೆ ಚೆಕ್ ಮಾಡುವಂತ ಈ ಒಂದು ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಹೇಳ್ತಾ ಇದ್ರು ನಮ್ಮ ಒಂದು ವಾಚ್ ಅವರ್ YT ಸ್ಟುಡಿಯೋದಲ್ಲಿ ಕಡಿಮೆ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ರು. ಹೌದು, ಅದು ಕಡಿಮೆ ತೋರಿಸುತ್ತೆ. ಯಾಕೆ ಕಡಿಮೆ ತೋರಿಸುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ವರ್ಷದಲ್ಲಿ ನಿಮಗೆ ಒಂದು watch time ಎಷ್ಟಾಗಿದೆ ಅಂತ ನೀವು ಎಲ್ಲಿ ಚೆಕ್ ಮಾಡುವಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಇಲ್ಲಿವರೆಗೆ ಎಷ್ಟು watch hours ಆಗಿದೆ ಅಂತ ಅದನ್ನು ಹೇಗೆ ಚೆಕ್ ಮಾಡುವಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ, ಈ ವಿಡಿಯೋ ತುಂಬಾ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕನ್ನು ಕೊಡೋದನ್ನ ಮರಿಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಲೈಕ್ ನನಗೆ ಒಂದು ಪ್ರೋತ್ಸಾಹ ಕೊಟ್ಟಂತಾಗುತ್ತೆ ವಿಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಒಂದು ಲೈಕನ್ನು ಕೊಡೋದನ್ನ ಮರಿಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ 2Kನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ವಾಚ್ ಅವರ್ಸಲ್ಲಿ ನಮಗೆ 4000 ಗಂಟೆ ಬೇಕಾಗುತ್ತೆ. ಯಾಕಂದರೆ ನಮ್ಮ ಒಂದು ಚಾನಲ್ ಮಾನಿಟೈಸ್ ಆಗಬೇಕಂದ್ರೆ 1000 watch hours ಮತ್ತು ಸಾರಿ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 watch hours ಬೇಕಾಗಿರುತ್ತೆ. ಸೊ ಅಂಥದ್ರಲ್ಲಿ ನಮ್ಮ ಒಂದು ಚಾನಲಲ್ಲಿ watch hours ಅನ್ನೋದು ಬೇಗ ಕಂಪ್ಲೀಟ್ ಆಗೋದಿಲ್ಲ, ಅದೇ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಅಂಥದ್ರಲ್ಲಿ ನಾವು ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡ್ಕೋಬೋದು, ಆದರೆ watch hours ಏನಿದೆ ಅದು ಕೇವಲ 4000. ಈ 4000 watch hours ಏನಿದೆ ಅದು ನಮಗೆ ಬೇಕೇ ಬೇಕಾಗುತ್ತೆ. ಸೊ ಸಬ್ಸ್ಕ್ರೈಬರ್ಸ್ ನಮಗೆ ಒಂದು ವರ್ಷದಲ್ಲಿ ಮಾಡಿ ಅಂತ ಅವ್ರು ಹೇಳಿಲ್ಲ, ಬಟ್ watch hours ಏನಿದೆ ಕಂಪ್ಲೀಟ್ ಆಗಿ ನೀವು ಒಂದು ವರ್ಷದಲ್ಲಿ ಅಂದರೆ 365 ದಿನದಲ್ಲಿ ನೀವು 4000 ವಾಚ್ ಅವರ್ಸನ್ನು ಕಂಪ್ಲೀಟ್ ಮಾಡಲೇಬೇಕು. ಆವಾಗ ಮಾತ್ರ ನಿಮ್ಮ ಒಂದು ಚಾನಲ್ ಮಾನಿಟೈಸ್ ಆಗುತ್ತೆ. ಇಲ್ಲ ಅಂತಂದ್ರೆ ನೀವು 500 ಸಬ್ಸ್ಕ್ರೈಬರ್ ಮತ್ತು 3000 ವಾಚ್ ಅವರ್ಸನ್ನು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂದರೆ ನಿಮಗೆ ಹಾಫ್ ಮಾನಿಟೈಸೇಷನ್ ಆಗುತ್ತೆ ಅಂತ ನಿಮಗೆ ರೂಲ್ಸ್ ಹೇಳುತ್ತೆ, ಯೂಟ್ಯೂಬ್ ರೂಲ್ಸ್. ಸೊ ಹಾಗಾದ್ರೆ ಇಲ್ಲಿ ಕೆಲವರಿಗೆ ಏನಾಗುತ್ತೆ ಅಂದರೆ watch hours ಏನಾಗಿದೆ YT ಸ್ಟುಡಿಯೋದಲ್ಲಿ ಕಡಿಮೆ ತೋರಿಸ್ತಾ ಇದೆಯಾ. ಸೊ ಏನಪ್ಪಾ ಅಂತ ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಅಂದರೆ ನಿಮಗೆ ಈ ವಿಡಿಯೋದ ಅರ್ಥ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಏನು ಮಾಡ್ತೀನಪ್ಪ ಅಂತಂದರೆ ನಾನು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೋತೀನಿ. ಇಲ್ಲಿ ಏನು ಮಾಡ್ಕೋತೀನಿ, ನಾನು ನನ್ನ YT studio open ಮಾಡ್ಕೋತೀನಿ. ನೋಡಿ, YT studio open ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದೊಂದು ಹಳೆ ಚಾನಲ್, ಇದನ್ನು ಯೂಸ್ ಮಾಡ್ತಲ್ಲ, ನಿಮಗೆ ತೋರಿಸೋ ಸಲುವಾಗಿ ಈ ಒಂದು ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಇಲ್ಲಿ ನೋಡಿ 0.2 ಅಂತ ತೋರಿಸ್ತಾ ಇದೆ watch hours. ಇಲ್ಲಿ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ನಾನು ನೋಡಿ, ಬೇಕಾದ್ರೆ ಇದೇನು ಕಾಣ್ತಿದ್ರೆ ಇಲ್ಲಿ ನೋಡಿ 0.2 ಅಂತ ತೋರಿಸ್ತಾ ಇದೆ. ಇದು ನಂದು 28 ದಿನಗಳಲ್ಲಿ ಆದಂಥ ಒಂದು watch hours. ಇದರಲ್ಲಿ ನಾನು ವಿಡಿಯೋ ಕೂಡ ಹಾಕ್ತಾ ಇಲ್ಲ, ಏನೂ ಹಾಕ್ತಾ ಇಲ್ಲ ಬಿಡಿ. ನಿಮಗೆ ಸಿಂಪಲ್ ಆಗಿ ನಿಮಗೆ ಒಂದು ಉದಾಹರಣೆ ತೋರಿಸ್ಬೇಕಂತ ಈ ಒಂದು ಚಾನಲ್ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ ಈ ರೀತಿ ಆಯಿತು. ಇಲ್ಲಿ ಏನಾಗ್ತಿದೆ, ಕೇವಲ 28 ದಿನಗಳ ಮಾತ್ರ watch hours ಇಲ್ಲಿ ತೋರಿಸುತ್ತೆ. ನಿಮ್ಮದು ಒಂದು ವರ್ಷದಾಗಲಿ, ನಿಮ್ಮದು ಒಂದು 6 ತಿಂಗಳಾಗಲಿ, ಇಲ್ಲ ಲೈಫ್ ಟೈಮ್ ಆಗಲಿ ಇಲ್ಲಿ watch hours ತೋರಿಸಲ್ಲ. ಕೇವಲ 28 ದಿನದಲ್ಲಿ ಎಷ್ಟಾಗಿದೆ ಅನ್ನೋದನ್ನು ಮಾತ್ರ ತೋರಿಸುತ್ತೆ. ಬೇಕಾದ್ರೆ ಇಲ್ಲಿ ಅವ್ರು ಮೆನ್ಷನ್ ಮಾಡಿ ತೋರಿಸಿದ್ದಾರೆ ನೋಡಿ. ಇಲ್ಲಿ ನೋಡಿ ಲಾಸ್ಟ್ 28 ಡೇಸ್ ಅಂತ ತೋರಿಸ್ತಾರೆ. ಇಲ್ಲಿ 28 ದಿನಗಳ ಮಾತ್ರ ಏನಾಗುತ್ತೆ, ಶೋ ಆಗ್ತಾ ಇರುತ್ತೆ. ಸೊ ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು ಮೊದಲು ಈ watch hours watch time ಇದೆ ಅಲ್ಲಿ ನೀವು ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಕಾಣುತ್ತೆ. ಮತ್ತೆ ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲಿ ಅಂತಂದ್ರೆ ಇದರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ.
ಈ ರೀತಿ ಕ್ಲಿಕ್ ಮಾಡ್ಕೊಂಡ್ರೆ ಏನಾಗುತ್ತೆ, ಇಲ್ಲಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, 7 ಡೇಸ್, 28 ದಿನದ್ದು, 90 ದಿನದ್ದು, 365 ದಿನದ್ದು, ಮತ್ತೆ ಆಗಸ್ಟು, ಜುಲೈ, ಜೂನ್ದು, 2024, 2023 ಮತ್ತೆ ಲೈಫ್ ಟೈಮ್ ಇದೆಲ್ಲ ತೋರಿಸುತ್ತೆ. ಇಲ್ಲಿ ನಮಗೆ ಮೇನ್ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ನಮ್ಮದು ಒಂದು ವರ್ಷದಲ್ಲಿ ಅಂದ್ರೆ 365 ದಿನದಲ್ಲಿ ಎಷ್ಟು watch hours ಆಗಿದೆ ಅಂತ ಇಲ್ಲಿ ನಮಗೆ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿ, 365 ದಿನದ ಮೇಲೆ ಕ್ಲಿಕ್ ಮಾಡಿದ್ರೆ 16 ಗಂಟೆ watch hours ಏನಾಗಿದೆ ನಮಗೆ ಇಲ್ಲಿ ಕಂಪ್ಲೀಟ್ ಆಗಿದೆ. ಅಂದ್ರೆ ನನ್ನ ಚಾನಲ್ಗೆ, ಈ ಒಂದು ಚಾನಲ್ ಅಲ್ಲಿ 16 ಗಂಟೆ ತೋರಿಸ್ತಾ ಇದೆ. ಇದು ನಿಮ್ಮ ರಿಯಲ್ ಒಂದು ವರ್ಷದಲ್ಲಿ ನೀವು ಎಷ್ಟು ಮಾಡಿದಿರಾ ಅಂತ ಇಲ್ಲಿ ತೋರಿಸುತ್ತೆ. ಇದನ್ನ ನೀವು ಕೌಂಟ್ ಮಾಡ್ಕೋಬೇಕು. ಆಗ್ಲೇ ತೋರಿಸಿದ್ದಲ್ಲ ನಿಮಗೆ, ಇಲ್ಲಿ ನೋಡಿ, ಇದು ಕೌಂಟ್ ಆಗಲ್ಲ, ಇದು ಜಸ್ಟ್ 28 ದಿನಗಳದ್ದು ಮಾತ್ರ ಕೌಂಟ್ ಆಗುತ್ತೆ, 28 ದಿನಗಳು ಮಾತ್ರ ಕೌಂಟ್ ಆಗುತ್ತೆ. ಆದ್ರೆ ನೀವು ನಾನು ಹೇಳಿದಾಗ ಇಲ್ಲಿ ಬಂದು 365 ದಿನ ಕ್ಲಿಕ್ ಮಾಡಿದ್ರೆ ಇದು ಒಂದು ವರ್ಷದೆಲ್ಲ ಇಲ್ಲಿ ನಿಮಗೆ ಕರೆಕ್ಟಾಗಿ ತೋರಿಸ್ತಾ ಇರುತ್ತೆ. ಇಲ್ಲಿ ನೋಡಿ, ಇದೇನಿದಿಲ್ಲ, ಇಲ್ಲಿ ಒಂದು ವರ್ಷದ ನಿಮಗೆ ಎಷ್ಟಾಗಿದೆ ಅಂತ ಕರೆಕ್ಟಾಗಿ ತೋರಿಸ್ತಾ ಇರುತ್ತೆ. ಸೊ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬಹುದು. ಮತ್ತೆ ಲೈಫ್ ಟೈಮ್ ನೋಡಿ, ಇಲ್ಲಿ ಲೈಫ್ ಟೈಮಲ್ಲಿ ಎಷ್ಟಾಗಿದೆಯಪ್ಪ ಅಂತಂದ್ರೆ ನಂದು 96.7 ಇಷ್ಟು ನಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಇಲ್ಲಿ ತನಕ ಆಗಿದೆ. ಅಂದ್ರೆ ಹಳೆಯ ಯೂಟ್ಯೂಬ್ ಹೇಳ್ತಾ ಇರೋದು ಆಗಿದೆ 96.7 watch hours ಆಗಿದೆ. ಅಂದ್ರೆ 96.7 ಗಂಟೆಯನ್ನು watch hours ಇಲ್ಲಿ ತೋರಿಸ್ತಾ ಇದೆ. ಅದೇ ನೀವು ಇಲ್ಲಿ ಚೆಕ್ ಮಾಡಿದಾಗ ಕೂಡ ಕಡಿಮೆ ತೋರಿಸುತ್ತೆ. ನಾನು ಆಗಲೇ ಹೇಳಿದ್ರೆ ಇಲ್ಲಿ ಎಷ್ಟು ತೋರಿಸ್ತಾ ಇದೆ, 300 ದಿನದಲ್ಲಿ 16 ತೋರಿಸ್ತಾ ಇದೆ ಅಲ್ಲ. ಅದೇ ಇಲ್ಲಿ ನೀವು ಅರ್ನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಅರ್ನ್ ತೋರಿಸ್ತಾ ಇದೆಯಲ್ಲ, ಇಲ್ಲಿ ನೋಡಿ ಸೈಡ್ ಇಲ್ಲಿ ಅರ್ನ್ ಮೇಲೆ ತೋರಿಸ್ತಾ ಇದೆಯಲ್ಲ, ಇಲ್ಲಿ ಅರ್ನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಎಷ್ಟು ತೋರಿಸುತ್ತೆ ಅಂದ್ರೆ ನೋಡಿ 15 public watch hours, ಅಲ್ಲಿ 16 ತೋರಿಸ್ತಾ ಇದೆ, ಇಲ್ಲಿ 15 ತೋರಿಸ್ತಾ ಅಂದ್ರೆ ಇಲ್ಲಿ ಒಂದು ಕಡಿಮೆ ತೋರಿಸ್ತಾ ಇದೆ. ಅದು ನಿಮಗೆ ನಂತರ ಆ್ಯಡ್ ಆಗುತ್ತೆ. ಬಟ್ ಇದನ್ನ ನೀವು ಕೌಂಟ್ ಮಾಡ್ಕೋಬೇಕು. ಅಂದ್ರೆ ನೀವು ಅಲ್ಲಿ 360 ದಿನದಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ನಿಮಗೆ ತಿಳಿಸುತ್ತಲ್ಲ, ಅದು ನೀವು ಕರೆಕ್ಟಾಗಿ ಹಿಡ್ಕೋಬೇಕು. ಅಂದ್ರೆ ಅಲ್ಲಿ ಅದು ನಿಮಗೆ ನಂತರ ನಿಮ್ಗೆ ಆ್ಯಡ್ ಆಗ್ತಾ ಇರುತ್ತೆ. ಅದೇ ನಿಮ್ಮ ಒರಿಜಿನಲ್ watch time ಯಾವ್ದಂತಂದ್ರೆ ನಾನಾಗಲೇ ನಿಮ್ಗೆ ಹೇಳಿದ್ದಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಆಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಆಮೇಲೆ 365 ದಿನ ಕಾಣ್ತದೆ, ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲೇನು ಕಾಣಿಸ್ತಾ ಇದೆಯಲ್ಲ 16 ಅಂತ, ಇದೇನಾಗಿದೆ ನಿಮ್ಮ ಮೇನ್ watch time ಒಂದು ವರ್ಷದಲ್ಲಿ ಎಷ್ಟಾಗಿರೋದು ಅಂತ. ಸೊ ಇದನ್ನ ನೀವು ನೋಡ್ಕೋಬೇಕು, ಇದೇ ನಿಮ್ಮದು. ಅಂದ್ಬಿಟ್ಟು ನೀವು ಇಲ್ಲಿ ಚೆಕ್ ಮಾಡ್ತೀನಿ ಅಂತಂದ್ರೆ ಇದು ಕೇವಲ 28 ದಿನಗಳಲ್ಲಿ ಮಾತ್ರ ತೋರಿಸ್ತಾ ಇದೆ. 28 ದಿನದಲ್ಲಿ ಇದು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಅದಕ್ಕೆ ಯಾವ್ದು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೊಂಡ್ರೆ ಒಂದು ವರ್ಷದಲ್ಲಿ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ನೀವು ವಾಚ್ ಅವರ್ನ ಚೆಕ್ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಒಂದು ವರ್ಷದಲ್ಲಿ ವಾಚ್ ಅವರ್ ಎಷ್ಟಾಗಿದೆ ಏನಾಗಿದೆ ಅಂತ. ಸೊ ಇಲ್ಲಿ ಈ ರೀತಿ ಮಾಡ್ಕೊಳ್ಳೋದು ಏನಾಗುತ್ತೆ ಅಂತಂದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಒಂದು ವರ್ಷದಲ್ಲಿ ವಾಚ್ ಅವರ್ ಎಷ್ಟಾಯಿತು ಏನು ಅಂತ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ಎಲ್ಲರಿಗೂ ನಮಸ್ಕಾರ.